ಆಯ್ತಾಯ್ತು ನೋಡ್ರಿ, ಹಾಂ ಮಾಡ್ತೀವಿ.
ಅಲ್ಲ, ನಮಗೂ ಒಂದರ ಅವಕಾಶ ಕೊಡ್ರಿ.
ನಿರಂತರವಾಗಿ ಮದ್ಯಪಾನ, ಸಟ್ಕಾ ಮಟ್ಕಾ ಮತ್ತು ಇಸ್ಪೇಟ್ ಇನ್ನಿತರ ಅಕ್ರಮ ಚಟುವಟಿಕೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನ ಇಲ್ಲ. ಐದರಿಂದ ಆರು ಹುಡುಗರು ಆತ್ಮಹತ್ಯೆ, ತಂದೆ ತಾಯಿ ಹೆಂಡತಿಯರೊಂದಿಗೆ ಜಗಳ, ಬೇಸತ್ತ ಗ್ರಾಮದ ಮಹಿಳೆಯರು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮರಳೂರು ಮತ್ತು ಕೊಪ್ಪ ಎಸ್ ಎಂ ಗ್ರಾಮದಲ್ಲಿ ನಿರಂತರವಾಗಿ ಮದ್ಯಪಾನ, ಸುಟ್ಕಾ, ಮಟ್ಕಾ ಮತ್ತು ಇಸ್ಪೇಟ್ ಇನ್ನಿತರ ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯುತ್ತಿದೆ. ಇದರ ಕುರಿತು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಶಾಲಾ ಮಕ್ಕಳು ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಕೂಡಿ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದು, ಕಳೆದ ಒಂದೆರಡು ವರ್ಷದಲ್ಲಿ ಐದರಿಂದ ಆರು ಹುಡುಗರು ಮದ್ಯಪಾನ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾರೆ. ಪ್ರತಿನಿತ್ಯ ಮನೆಯಲ್ಲಿ ತಂದೆ ತಾಯಿ ಹೆಂಡತಿಯರೊಂದಿಗೆ ಜಗಳಗಳು ನಡೆಯುತ್ತಿವೆ. ಇದರಿಂದ ಹಲವಾರು ಸಂಸಾರಗಳು ಬೀದಿಪಾಲಾಗುತ್ತಿವೆ. ಗ್ರಾಮದಲ್ಲಿ ಜನಗಳು ಸಹ ಜಗಳವನ್ನ ಆಡುತ್ತಿದ್ದಾರೆ. ಇವುಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಎಂದು ಬಾಗಲಕೋಟೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಹುನಗುಂದ ತಹಸೀಲ್ದಾರರಿಗೆ, ಹುನಗುಂದ ಡಿವೈಎಸ್ಪಿ, ಸಿಪಿಐ ಮತ್ತು ಹುನಗುಂದ ಅಬಕಾರಿ ನಿರೀಕ್ಷಕರಿಗೆ ನೊಂದ ಮಹಿಳೆಯರು ಮನವಿ ಸಲ್ಲಿಸಿದರು.
ಆಯ್ತಾಯ್ತು ನೋಡ್ರಿ, ಹಾಂ ಮಾಡ್ತೀವಿ.
ಅಲ್ಲ, ನಮಗೂ ಒಂದರ ಅವಕಾಶ ಕೊಡ್ರಿ.
ಅಲ್ಲ, ಮಾತಾಡ ಅಲ್ಲ, ಇಷ್ಟು ಕಲ್ಬಲ್
ಎಲ್ಲ ಮಂದಿ ಇದಿರಲ್ಲ, ನಮಗೂ ಒಂದು ಅವಕಾಶ. ನಿಮ್ಮ ಊರಿಂದ ಕಂಪ್ಲೇಂಟ್ ಬಂದೈತಲ್ಲ, ಅದನ್ನ ಬಗೆಹರಿಸ್ತೇನ್ರಿ. ಅಲ್ಲಿ ಯಾವುದೇ ರೀತಿ ಅಕ್ರಮ
ಅಲ್ಲ, ಹೆಂಗ್ ಬಗೆಹರಿಸ್ತೀರ?
ಏನೋ ಆಧಾರದ ಹೇಳ್ಕೊಡ್ತೀವಿ ನೋಡ್ರಿ.
ಹೆಂಗ್ ಬಗೆಹರಿಸಂದ್ರ ಏನ್ ಎಕ್ಸ್ಪ್ಲನೇಷನ್ ಬರ್ಕೊಳ್ರಿ ನಿಮಗ.
ಅಲ್ಲ, ಹೇಳ್ರಿ ಮತ್ತೆ. ಬಂದಾರ ಎದಕ್ ಬಂದಿ ನಾವು? ಬರೇ ವಿಡಿಯೋ ಕೇಳಕ್ ಬಂದಿಲ್ಲ ನಾವು. ಹೆಂಗ್ ಬಗೆಹರಿಸ್ತೀರ ಅದನ್ನ ಹೇಳ್ರಿ.
ಬರ್ಬೇಕ್ರಿ ಇವತ್ತ, ಇವತ್ ಬರ್ಬೇಕು. ಖುದ್ದಾಗಿ ಪೊಲೀಸರು ಕರ್ಕೊಂಡ್ ಬರ್ಬೇಕು, ಬಂದ್ ಬಂದ್ ಮಾಡಿಸ್ಬೇಕು. ನಾವ್ ಯಾರ ಹೆಸರು ಹೇಳಲ್ಲ, ಮಾರೋರ್ ಯಾರು ಇಂಥವ್ರ ಅಂತ ಹೇಳಕ್ ಹೋಗುದಿಲ್ಲ. ನಾವ್ಯಾಕೆ ಕೆಟ್ಟಕ್ ಹೋಮು? ಬರ್ಬೇಕು, ಬಂದ್ ಮಾಡಿಸ್ಬೇಕು ಆಟ. ನೀವು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ, ಸಂಡೇ ಐತಿ, ಮಂಗ್ ಬ್ಯಾಡ್ರಿ ಅದು. ಇವತ್ತು ಬರ್ಬೇಕು.
ಬರ್ತೀವಿ ಬರ್ತೀವಿ.
ಎಲ್ಲಿಕ ನೋಡ್ರಿ, ನಮ್ ಜೊತೆ ಹೋಗ್ಬಿಡಮ್ಮ.
ಆಯ್ತು, ಬರ್ತಾವ. ಆಮೇಲೆ ನಮ್ಮಲ್ಲೇ ಸಿಬ್ಬ ಸಿಬ್ಬಂದಿ ಕಡಿಮೆ ಅದ, ಹಂಗಾಗಿ ಆಗೈತ್ರಿ.
ಸರ್, ಏನ ಕಡಿಮೆ ಇರ್ಲಿ, ಒಟ್ಟು ನಮ್ಗೆ ಬೇಕು ಸರ್.
ಹಾಂ,
ಅದನ್ನ ಮಾರ್ಕ್ ಬಂದ್ ಮಾಡಿದ್ರಿ ಸರ್.
ಸರ್, ನಿಮ್ ರೀಸನ್ ನಮ್ಗೆ ಹೇಳಕ್ ಹೋಗ್ಬೇಡ್ರಿ.
ಆಯ್ತು ಆಯ್ತು, ನಿಮ್ಮ ಮನವಿ ಕೊಡ್ರಿ.
ನಮ್ ಸಿಬ್ಬಂದಿ ಇಲ್ಲ, ನಮ್ಗೆ ವೆಹಿಕಲ್ ಇಲ್ಲ, ಅದೆಲ್ಲ ನಮ್ಗೆ ಹೇಳಕ್ ಹೋಗ್ಬೇಡ್ರಿ.
ಎರಡ್ ಸಾವಿರ ರೂಪಾಯಿ ಕಿಸ್ದಾಗ ಇಟ್ಕೊಂಡು ಬಂದು ಕ್ರಾಸಿ ಬಂದ್ಬಿಡ್ತಾರೆ, ಗಪ್ನ ಬಂದ್ಬಿಡ್ತಾರೆ ಸರ್ ಅವ್ರು.
ತಡ್ರಿ ತಡ್ರಿ, ಒಬ್ಬರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಅಲ್ರಿ, ನೀವೀಗ ಬಂದ್ ಎರಡ್ ತಿಂಗಳ ಆತ್ರಿ ಸರ್. ಮೊದಲ್ ಈ ತರ ಏನ್ ಮಾಡ್ತಿದ್ರಿ? ನಿಮ್ ರೂಲ್ಸ್ ನಿಮ್ ರೂಲ್ಸ್ ಏನದಾವ್, ರೆಗ್ಯುಲೇಷನ್ ಏನದಾವ್?
ಆಯ್ತು, ಈಗ ಮನವಿ ಕೊಡ್ರಮ್ಮ, ನಾವು ಕ್ರಮ ತಗೋ.
ಅಲ್ರಿ, ಎಲ್ಲಿ ಲೈಸೆನ್ಸ್ ಇದ್ರ ಮಾರ್ಬೇಕಾಗತ್ರಿ ಅವ್ರು.
ಹೌದೌದು.
ಇದ್ ನಿಮ್ ಸಪೋರ್ಟ್ ಇಲ್ಲ ಊರಾಗ ಹೆಂಗ್ ಮಾಡ್ತಾರ್ರಿ ಅವ್ರು?
ನೀವ್ ಹಳ್ಳಿ ಪ್ರತಿ ಹಳ್ಳಿಗೂ ಬಂದು ನೀವು ಚೆಕ್
ನಿಮ್
ಸಪೋರ್ಟ್ ಇಲ್ಲ ಅಂತ ಹೆಂಗ್ ಹೇಳ್ತಾರೆ ಸರ್?
ಮಾಡ್ಬೇಕು.
ಹತ್ತು ಹನ್ನೆರಡು ಅಲ್ಲ, ಹತ್ತು ಹನ್ನೆರಡು ಅಂಗಡಿಗಳು ಮಾರ್ತಾರಂತಂದ್ರೆ ಹೆಂಗ್ ಸಪೋರ್ಟ್ ಇಲ್ಲ ಸರ್?
ನಿಮ್ಮ ನಿಮ್ಮ ಇದು ಆಫೀಸ್ ಮುಂದೆ ಎಣ್ಣೆ ಕುಡಿ ಸಾಯ್ತೀವಿ ನಾವು ಹೆಣ್ಮಕ್ಳು.
ಹಾ.
ಹಂಗಾಗಿ ಸರ್ ನಾವು
ಹೈಸ್ಕೂಲ್ ಶಾಲಿ ಮಾರ್ತಾರೆ.
ಮತ್ತ್ ಮಕ್ಕಳ ಮಕ್ಳು
ಬರೀ ಒಂದ್ ಹತ್ತು ವರ್ಷದ ಮಕ್ಕಳು.
ಒಬ್ಬೊಬ್ಬರ ಮಾತಾಡ್ಬೇಕ್ರಿ.
ಪನ್ನೆರಡು ಗುರಿ ಹಚ್ಚಿ ಬರ್ಬೇಕಾದ್ರೆ ಎಷ್ಟು ಸಂಕಟ ಆಗತ್ತ ನೀವೇ ತಿಳ್ಕೊಂಬಿಡಿ ಸರ್ ನಮ್ಮಲ್ರಿ. ಒಂದ್ ಒಂದ ತಿಂಗಳಾಗ ಐದು ಹುಡುಗರು ಉರಿ ಹಚ್ಚಿ ಬಂದಾರ ಸರ್, ನಮ್ಗೆ ಎಷ್ಟು ಸಂಕಟ ಆಗತ್ತ ನಮಗ್ ಗೊತ್ತ್ರಿ ಸರ್ ಅದು ರೀ.
ಅಲ್ರಿ, ಗೌರ್ಮೆಂಟ್ ಸಾಲಿ ಮುಂದ ಅದು ದಾರುದ ಅಂಗಡಿ ಅದನ್ನ ನೀವೇನ ಅದನ್ನ ಏನ್ ಪರ್ಮಿಷನ್ ಕೊಟ್ರೇನ್ರಿ?
ಗೌರ್ಮೆಂಟ್ ಶಾಲೆ ಏನಾಗದಪ್ಪ ಅಲ್ಲಿನೂ ಮಾರ್ವಾರಿ ಸರ್. ಗೌರ್ಮೆಂಟ್ ಶಾಲೆ ಪುಟ್ಟಾಗ ಇಟ್ಕೊಂಡ್ ಮಾರ್ತಾರ ಮಾಡ್ದಾಗ.
ಅಲ್ರಿ, ಗೌರ್ಮೆಂಟ್ ಸಾಲಿ ಮುಂದ್ರಿ ಐದಾರು ಅಂಗಡಿ ಅದಾವ್ರಿ.
ಪೊಲೀಸ್ ಸಾಹೇಬ್ರು ಎಷ್ಟ್ ಮಂದಿ ಹಿಡ್ಕೊಂಡ್ರಿ ಸರ್? ನಿಮ್ಮ ನಿಮ್ಮ ಅಧಿಕಾರಿಗಳು ಎಷ್ಟ್ ಮಂದಿ ಹಿಡ್ಕೊಂಡ್ರಿ ಸರ್ ನಮ್ಮನ್ನ?
ನೀವು ನಮ್ ಜೊತೆಗೆ ಬರ್ರಿ, ನಾವು ತೋರಿಸ್ತೇವ್ರಿ. ಐದಾರು ಅಂಗಡಿ ಅದಾವ್ರಿ ಗೌರ್ಮೆಂಟ್ ಸಾಲಿ ಮುಂದ ಅದಾವ್ರಿ.
ಬಂದ್ರಿ ಸರ್ ಕ್ರಾಸಿಂಗ್ ನ್ಯೂಸ್ ಸರ್ ಎರಡ್ ಸಾವಿರ ರೂಪಾಯಿ ಕಿಸ್ತಾಗ ಇಟ್ಟು ಕ್ರಾಸಿಂಗ್
ಸಣ್ಣ ದೊಡ್ಡ ಮಕ್ಕಳು ಓದ್ತಿರ್ತಾವ್ರಿ.
ಅಲ್ಲ, ಹನ್ನೆರಡು ಹದಿಮೂರು ವಯಸ್ಸಿನ ಹುಡುಗರು ಕುಡಿಯಕತ್ತೇವ್ರಿ.
ಹೆಂಗ್ ಮಾಡ್ರಿ ಸರ್?
ಅಷ್ಟು ಈಸಿಯಾಗಿ ಸಿಗಕತ್ತಿ ಬಿಡತ್ರಿ ನಿಮ್ಗೆ ಎಲ್ಲಾರು.
ಹುಡುಗ ಮಾಡಿ ತಗೊಂಡು ಹೊಂಟ್ಬಿಟ್ಟಾರ ಇವತ್ತು ಮಿಕ್ಕಿ ಬಂದಾರ ಸರ್ ಅವ್ರು.
ದುಡಿಯೋ ಸಂಬಂಧ ಟಾರ್ಚರ್ ರೀ. ಗಂಡ ಹೆಂಡತಿ ಬಾಳೆ ಮಾಡಂಗಿಲ್ರಿ ನಮ್ಮ ಊರಾಗ ಬಂದ್ ಕೇಳ್ರಿ.
ನಾಲ್ಕನೇ ಸರ ಒಂದ್ ಹುಡುಗ ಕುಡ್ದ ಕೇಶ ಹೊಳಿ ಹರಿಯಾನ.
ವಯಸ್ಸಿನ ಹುಡುಗ ನಮ್ಮ ಮೈದುನ ಅವ.
ಈಗ ನಿನ್ನೆರ ಒಂದ್ ಇದನ್ ಮಾಡೈತ್ ಸರ್.
ಮತ್ತೆ
ಬಟ್ ಬರೀ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ ಹುಡುಗರು ಅಷ್ಟೇ ಸರ್ ಈಗ.
ನಾವೇನ್ ಹೊಯ್ಕೋಬೇಕ ನಿಮ್ ಹೆಣಕ್ಕಿಲ್ಲಿ?
ಬಾಯಿ ಬಾಯಿ ಇಟ್ ದಿವಸ ಯಾರು ಕಂಪ್ಲೇಂಟ್, ಇಟ್ ದಿವಸ ನಿಮ್ಮ ನಿಮ್ಮಿಂದ ಯಾರು ಕಂಪ್ಲೇಂಟ್ ಬಂದಿಲ್ಲ ನಮಗ.
ಅಲ್ಲ, ನೀವು
ಅಲ್ಲ, ತಾಲೂಕ್ನಾಗ ಏನ್ ಮಾಡ್ತಾರೆ?
ತಾಲೂಕು ಒಳಗ ಆಫೀಸ್, ತಾಲೂಕು ಲೆವೆಲ್ ಆಫೀಸ್
ಬಾಯ್ ಮಾಡ್ಬೇಡ್ರಿ, ಬಾಯ್
ಅಲ್ಲ, ಮಾರೋದು ಗೊತ್ತಿಲ್ಲ ಅಂತಂದ್ರೆ ಹೆಂಗ್ರಿ? ಏ ಬರೀ ಆಫೀಸ್ನಾಗ ಕುಂತ ಹೋಗ್ಬಿಡ್ತೀರಿ ಏನ? ಹಾ, ಮಾರೋದು ಗೊತ್ತಿಲ್ಲ ಅಂತ ಹೇಳ್ತಾರಲ್ರಿ, ಕಂಪ್ಲೇಂಟ್ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಕಂಪ್ಲೇಂಟ್ ಕೊಡ್ಬೇಕಾ ನಿಮ್ಗೆ?
ಇನ್ನು ಮೇಲೆ ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಸಿರ್ತೀವಿ.
ಬಂದಿರ
ಅಲ್ಲ, ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಸಿರ್ತೀವಿ.
ಹಾ,
ನಾಳೆ ನಾಳೆ
ಸರ್, ರೀಸನ್ ಹೇಳೋದನ್ನ ನಮಗೆ ಗೊತ್ತಿಲ್ಲ, ಇದನ್ನ ಮಾಡಿಲ್ಲ ಅನ್ನೋದು ರೀಸನ್ ಅನ್ನ ಅದು ಹೇಳಕೇನು ಚಂದ ಕಂಡದನ ತಿಳುವಳಿಕಿಲ್ಲ ಅನ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಏನು ದೂರ ಕೊಟ್ಟಾರಲ್ಲ, ಈ ದೂರಿಂದ ನಾವು ನೋಡ್ಕೋತೀವಿ. ನಾವು ಊರಿಂದ ಗ್ರಾಮದಿಂದ ನಮ್ಮ ಬೀಟ್ ರೂಟ್ ಯಾರು ಅದಾರ ಅವ್ರ ಕಾನ್ಸ್ಟೇಬಲ್ಗೆಲ್ಲರೂ ಹೇಳ್ಕೊಂಡು ನಾ ಅಲ್ಲಿ ಕ್ರಮ ಕೈಗೊಂಡ್ರೆ ನಾ ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡಿ ಅಲ್ಲಿ ಮದ್ಯವನ್ನು ಮುಕ್ತೈಸಿ.
ಹುನಗುಂದ ತಾಲೂಕು ಬಾಗಲಕೋಟೆ ಡಿಸ್ಟಿಕ್ ಮರೋಳ ಗ್ರಾಮದಿಂದ ಬಂದೀವ್ರಿ. ನಮ್ಮ ಊರಾಗ ಕುಡ್ತದ ಚಟ ಹೆಚ್ಚಾಗ್ಯಾವ್ರಿ. ಎಲ್ಲಾ ಜಾಸ್ತಿ ಕುಡಿಯೋದ್ರಿಂದ ಎಲ್ಲಾ ಸಾಯಕತ್ತಾರ್ರಿ ಜಾಸ್ತಿ. ಈ ತಿಂಗಳದಾಗ ಐದ್ ಜನ ಸತ್ತಾರಿ. ನಮ್ಮ ಊರಾಗ ಕಾಯಿಪಲ್ಯ ವ್ಯಾಪಾರ ಮಾಡ್ದಂಗ ಮಾಡ್ತಾರ್ರಿ ಶರೇನ. ಇಲ್ಲೆಲ್ಲ ಗೌರ್ಮೆಂಟ್ ಸ್ಕೂಲ್ ಆಜು ಬಾಜು ಸುತ್ತಲೂ ಎಲ್ಲ ಸೆರೆ ವ್ಯಾಪಾರ ಮಾಡ್ತಾರ್ರಿ. ಒಂದ್ ಹತ್ತು ವರ್ಷದ ಮಗುವಿಂದ ಹಿಡ್ಕೊಂಡು ಐವತ್ತು ವರ್ಷದವರೆಗೂ ಅದನ್ನ ಮಾಡ್ತಾರ್ರಿ ಉದ್ಯೋಗ. ಮತ್ತೇನಿಲ್ಲ, ಕುಡಿಯೋದು ಹೆಂಡ್ರ ಕೊಳ್ಳನ್ ತಾಳಿ ಸಮ ಉಳ್ಸಿಲ್ರಿ ಈಗ. ಆ ನಾವ್ ಆ ರೇಂಜಿಗೆ ಐತ್ರಿ ನಮ್ಮೂರು. ಮತ್ತೆ ಎಲ್ಲ ಓಸಿರಿ ಇಸ್ಪೇಟು ಕುಡ್ತಾ ಇದು ಅಂತೂ ಜಾಸ್ತಿ ಆಗೈತ್ರಿ. ಎಲ್ಲ ನಮ್ಮೂರ್ ಬಿಗಿ ಬಂದೋಬಸ್ತ್ ಮಾಡ್ಬೇಕ್ರಿ. ನಮ್ಮೂರೊಳಗೆ ಏನು ಸಿಗ್ಲಾರ್ದಂಗ ನೋಡ್ಕೋಬೇಕ್ರಿ. ಇವ್ರೇನ್ ಈಗ ಏನಾರ ನೋಡ್ಕೊಲಿಲ್ಲ ಅಂದ್ರೆ ಮತ್ತೆ ನಾವು ಹದಿನೈದು ದಿನ ಬಂದ್ ಎಲ್ಲಾ ಬಂದ್ ಮಾಡಿ ನಾವ್ ಇಡೀ ಊರ್ ಮಂದಿ ಬಂದ್ ಇಲ್ಲಿ ನಾವು ನ್ಯಾಯ ಮಾಡ್ಬೇಕ್ರಿ. ನ್ಯಾಯ ಸಿಗೋಂಗ್ ಮಾಡ್ಕೊಂಡ ಹೋಗ್ತೀವ್ರಿ ನಾವು. ನಮ್ಮಲ್ಲಿ ಸೆರೆ ಕುಡ್ತಾ ಎಲ್ಲ ಬಂದ್ ಆಗ್ಬೇಕ್ರಿ. ಆಲ್ಕೋಹಾಲ್ ಜಾಸ್ತಿ ಆಗೈತಿ, ಜಾಸ್ತಿ ಡ್ರಿಂಕ್ಸ್ ಮಾಡಕತ್ತಾರ್ರಿ, ಅದರಿಂದ ಜಾಸ್ತಿ ಬಲಿ ಆಗಾಕತ್ತಾರ. ಅದಕ್ ನಾವ್ ಈ ಸತಿ ಬಂದ್ ಹೇಳಕತ್ತೀವ್ರಿ.
ಈ ಸತ್ಯ ಬಂದು
ಹಾ, ಒಟ್ಟ ನಮ್ಮಲ್ಲಿ ಏನು ನಡೆಯಂಗಿಲ್ಲ. ತಣ್ಣೂರ್ ಕ್ರಾಸ್ ಇಂದ ನಮ್ಮ ಊರಿಗೆ ದಾಟಂಗಿಲ್ಲ ಸೆರೆ ವ್ಯಾಪಾರ ಏನು ಆ ಕಡೆ ಏನು ಹೋಗಂಗಿಲ್ಲ.
ಹಾಂ, ಈಗ ಎಲ್ಲಿ ತಹಸೀಲ್ ಈ ತಹಸೀಲ್ದಾರ್ಗೆ ಮನವಿ ಕೊಟ್ರೇನು ರೀ?
ಒಟ್ಟು ಬಂದ್ ಆಗ್ಬೇಕು. ಹಾ, ನಾವ್ ಕಂಪ್ಲೇಂಟ್ ಮಾಡಿ ನಮ್ಗೆ ಏನ್ ಎಲ್ಲ ನಮ್ಗೆ ಏನೇನ್ ಬೇಕು ಎಲ್ಲಾ ತಗೊಂಡ ನಾವ್ ಹೋಗೋದು. ನಮ್ಮ ಊರಾಗ ಏನೋ ಅದು ಆಗಲ್ಲ ಅಂದ್ರೆ ನಾವ್ ಹೋಗ್ತೀವಿ. ಇಲ್ಲಿಂದ ಅಲ್ಲಿಂದ ಹೋಗಲ್ಲ, ನಾವ್ ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ. ಯಾರ್ ಬಂದ್ ಏನೇನ್ ಹೇಳ್ತಾರ ಅವಾಗ ನಾವೆಲ್ಲ ಹೇಳ್ತೀವಿ ಅವ್ರಿಗೆ.
ಬಾಗಲಕೋಟ್ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹುನಗುಂದ್ ಇವರಿಗೆ ವಿಷಯ ಏನಪ್ಪಾ ಅಂತಂದ್ರ, ಮರೋಳ ಮತ್ತು ಕೊಪ್ಪ ಎಸ್ ಎಂ ಗ್ರಾಮದಲ್ಲಿ ಅಕ್ರಮ ಚಟುವಟಿಕೆಗಳಾದ ಮದ್ಯಪಾನ, ಇಸ್ಪೀಟ್ ಮತ್ತು ಸಟ್ಕಾ ಮಟ್ಕ ಹಾಗೂ ಇನ್ನೂ ಹಲವಾರು ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಅದಕ್ಕಾಗಿ ನಾವು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಈ ಸತಿ ಹೆಣ್ಮಕ್ಳು ಎಲ್ಲರೂ ಏನೈತಿ ಸಾಹೇಬ್ರ ಹತ್ರನ ಹೋಗಿ ಭೇಟಿ ಆಗಂಬ್ರಿ. ಈಗೇನ್ರ ಸ್ವಲ್ಪ ದಿನ ಕ್ರಮ ಕೈಗೊಳ್ಳಿಲ್ಲ ಅಂದ್ರ ಮುಂದೇನೈತಿ ಉಗ್ರವಾಗಿ ಹೋರಾಟ ಮಾಡಮ್ರಿ ಅಂತಂದು ಹೇಳ್ಯಾರ.
ಯಾರು ಹತ್ತಿಕ್ಕಬೇಕು ಇಮಿಡಿಯೇಟ್ಲಿ ಆಕ್ಷನ್ ಮಾಡಿ ಅವ್ರ ರೇಟಿಂಗ್ದಾಗ ಕಳಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಅವ್ರಿಗೆ ಕಂಪಲ್ಸರಿ ಲೆಟರ್ ಕಳಿಸ್ತೀನಿ. ಅವ್ರಿಗೆ ಫೋನ್ಯಾಗೂ ಹೇಳ್ತೀನಿ, ನಮ್ಮ ವಿ ಎಗೂ ಕೂಡ ಅಲ್ಲಿ ಏನದ ಇನ್ಫಾರ್ಮೇಷನ್ ತೊಗೊಂಡು ಇಂತಿಂಥ ಅಂಗಡಿಗಳು ಇಲ್ಲಿಗಲ್ ಇದ್ದು ಇಂತಿಂಥ ಅಂಗಡಿಗಳು ಓವರ್ ಮಾಡಕತ್ತಿರಪ್ಪ ಅಂದ್ರೆ ಇಂಥ ಅಂಗಡಿ ಹತ್ರ ನಾನೇ ಅವ್ರ ಬೈ ನೇಮ್ ಹೇಳಿ ಕಳಿಸ್ತೀನಿ ಅಬಕಾರಿದವ್ರಿಗೆ, ಆಯ್ತಲ್ಲ? ಸರಿ.